ನಮಸ್ಕಾರ ರೀ, ಬರ್ರಿ ಇವತ್ತ ಈ ಮಳೆಗಾಲದಾಗ ಬಿಸಿ ಬಿಸಿದು ಏನಾರ ಕುಡಿಬೇಕಂತ ನಿಮಗೆ ಅನಿಸ್ಲತ್ತರ ಒಂದು ಸಲ ಈ ರಾಗಿ ಸೂಪು ಟ್ರೈ ಮಾಡಿ ನೋಡ್ರಿ, ಭಾರಿ ಮಸ್ತ್ ಇರ್ತದ್ರಿ. ಈ ಸೂಪ್ ಮಾಡ್ಲಾಕ ನೋಡ್ರಿ, ನಾ ಒಂದು ಪ್ಯಾನ್ನಾಗ ಮೊದಲಿಲ್ಲಿ ಬೆಣ್ಣೆ ಹಾಕ್ಕೊಂಡಿನ್ರಿ. ಬೆಣ್ಣೆ ಬಿಸಿ ಆದ್ಮೇಲೆ ಇಲ್ಲಿ ಸಣ್ಣ ಹೋಳಿದು ಶುಂಠಿ ಮತ್ತು ಬೆಳ್ಳುಳ್ಳಿ ಸೇರಿಸ್ಲತ್ತೀನಿ ರೀ. ಇವು ಹೋಳಿನೇ ಹಾಕೋರಿ, ನೀವು ಕುಟ್ಟಿ ಎಲ್ಲ ಹಾಕೊಲಕ್ಕ ಹೋಗಬೇಡ್ರಿ, ಟೇಸ್ಟ್ ಭಾಳ ಚಲೋ ಬರ್ತದ್ರಿ. ಒಂದು ಎರಡು ಗ್ಲಾಸು ನೀರು ಸೇರಿಸ್ಲತ್ತೀನಂತ್ರಿ. ಈಗ ಇದು ಕುದಿ ಬರತನ ಏನು ಮಾಡ್ತೀನಿ ರೀ, ನಾ ಇಲ್ಲಿ ಒಂದು ಬಟ್ಲಾಗ ಒಂದಿಸು ನೀರು ತೊಗೊಂಡಿನಿ ರೀ. ಇದ್ರಾಗ ಎರಡು ಚಮಚ ಇಲ್ಲಿ ರಾಗಿ ಹಿಟ್ಟು ಸೇರಿಸ್ಲತ್ತೀನಿ ರೀ ನಾ. ಈ ರಾಗಿ ಹಿಟ್ಟಿನ ಬದಲು ನೀವು ಇಲ್ಲಿ ಜೋಳದ ಹಿಟ್ಟನ್ನು ಹಾಕೋಬೋದ್ರಿ, ಅದನ್ನು ಭಾಳ ಮಸ್ತ್ ಆಗ್ತದ್ರಿ. ಆದ್ರೆ ನಾ ಇವತ್ತು ಇಲ್ಲಿ ರಾಗಿ ಸೂಪ್ ಮಾಡಿ ತೋರಿಸ್ಲತ್ತೀನಿ ರೀ. ಒಂದು ಗಂಟು ಇಲ್ದಂಗೆ ಕಲಿಸ್ಕೊಂಡು ನಾ ಏನು ಮಾಡ್ತೀನಿ ರೀ, ಸೈಡಿಗೆ ಇಟ್ಕೋತೀನಿ ರೀ. ಇಲ್ಲಿ ಚಂದ ನೀರನ್ನು ಕುದಿಲತ್ತಾವಲ್ರಿ. ಈಗ ಇದ್ರಾಗ ನೋಡ್ರಿ ಸಣ್ಣ ಹೋಳಿದು ಉಳ್ಳಾಗಡ್ಡಿ ಮತ್ತು ಗೋಬಿ ರೀ, ಅಂದ್ರೆ ಕ್ಯಾಬೇಜ್ ಹಾಕ್ಕೊಂಡೀನಿ ರೀ. ಮತ್ತು ಇಲ್ಲಿ ಸಣ್ಣ ಹೋಳಿದ ಹಸಿ ಮೆಣಸಿನ್ಕಾಯಿ ರೀ, ಹಾಗೆ ನೋಡ್ರಿ ಕ್ಯಾರೆಟ್ ಸೇರಿಸ್ಲತ್ತೀನಿ ರೀ. ಮತ್ತು ಇಲ್ಲಿ ಕ್ಯಾಪ್ಸಿಕಮ್ನು ಹಾಕ್ಕೊಂಡು ಬಿಟ್ಟೀನಿ ರೀ. ಮತ್ತೀಗ ಸ್ವೀಟ್ ಕಾರ್ನ್ ಸೇರಿಸ್ಕೊಳತ್ತೀನಿ ರೀ. ಮತ್ತು ನಿಮ್ಗೆ ಯಾವ ಇಷ್ಟವನ್ನು ಅವು ಸೇರಿಸ್ಕೊರಿ, ತರಕಾರಿ ನಡೀತದ. ಈಗ ಚಲೋ ಮಿಕ್ಸ್ ಮಾಡ್ತೀನಿ ರೀ. ಮತ್ತು ಒಂದು ಎರಡು ನಿಮಿಷ ಕುದಿಸ್ತೀನಿ ರೀ. ಭಾಳ ಮೆತ್ತಗೂ ಆಗೋದು ಬ್ಯಾಡ್ರಿ, ಏನಂದ್ರೆ ಸ್ವಲ್ಪ ಗಟ್ಟಿದ್ರೂ ನಡೀತದ್ರಿ. ಯಾಕಂದ್ರೆ ಮುಂದೆ ನಾವು ಈ ರಾಗಿ ಸ್ಲರಿ ಹಾಕ್ತೇವಲ್ರಿ, ಅವಾಗ ಮತ್ತೆ ಕುದೀತಾವಲ್ರಿ, ನಡೀತದ. ಮತ್ತು ಈಗ ಇದ್ರಾಗ ನೋಡ್ರಿ ಕರಿಮೆಣಸಿನ ಪುಡಿ ಮತ್ತು ಉಪ್ಪು ಸೇರ್ಸೀನಿ ರೀ. ಈಗ ನೋಡ್ರಿ ಇದು ರಾಗಿ ಹಿಟ್ಟನ್ನು ಕಲಸಿಟ್ಟಿದ್ದಲ್ರಿ, ಅದು ಸೇರಿಸ್ಬಿಡ್ತೀನಂತ್ರಿ. ಈಗ ಚಂದ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಬೇಕಾಗ್ತದ್ರಿ. ಯಾಕಂದ್ರೆ ಆ ರಾಗಿದ್ದು ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ, ಚಲೋ ಹಂಗೆ ನಾವು ಕುದಿಸ್ಬೇಕಾಗ್ತದ. ಒಂದು ಮೂರು ನಾಲ್ಕು ನಿಮಿಷ ಕುದಿಸ್ತಾರೆ ಆಯ್ತು ನೋಡ್ರಿ. ಕೊನೆಗೆ ಒಂದಿಷ್ಟು ಕೊತ್ತಂಬರಿ ಮತ್ತು ಒಂದಿಷ್ಟು ನಿಂಬೆ ಹುಳಿ ಹಿಂಡಿದ್ರೆ ಆಯ್ತು ನೋಡ್ರಿ, ನಮ್ಮದು ಬಿಸಿ ಬಿಸಿ ರಾಗಿ ಸೂಪ್ ಇಲ್ಲಿ ರೆಡಿ ಆಗಿಬಿಡ್ತದಂತ್ರಿ. ನಿಮಗೆ ಅಳಸ್ಬೇಕಾಗಿತ್ತಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕೋರಿ, ಇಲ್ಲ ಗಟ್ಟಿ ಬೇಕಂದ್ರೆ ಇನ್ನೂ ಸ್ವಲ್ಪ ಹಿಟ್ಟು ಕಲಸ್ನು ಹಾಕಿ ನೀವು ಮತ್ತೆ ಕುದಿಸ್ಬೋದು ರೀ. ಮತ್ತು ರೀ ಇವತ್ತಿಂದು ಈ ರಾಗಿ ಸೂಪ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದಂತೆ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.